ಅವರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ತವರ್ ಮನೆಯಿಂದ ಏನು ಅರ್ಶಿಣ ಕುಂಕುಮ ಭಾಗ್ಯ ಕೊಡ್ತಾರೋ ಅದೇ ರೀತಿಯಾಗಿ ನಿಮ್ಮ ಅಣ್ಣನಾಗಿ ತಮ್ಮನಾಗಿ ಮಗನಾಗಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ ಇಲ್ಲಿ ನಮ್ಮ ತಾಯ್ಲೂರು ಭಾಗದಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ನಾಯಕರು ವೇದಿಕೆ ಮೇಲೆ ಎಲ್ಲಾ ನಾಯಕರು ಮತ್ತು ನಮ್ಮ ಪಕ್ಷದ ಎಲ್ಲಾ ಮುಖಂಡರು ತೀರ್ಮಾನಿಸಿದಂತೆ ಇಲ್ಲಿ ನಾಲ್ಕು ಪಂಚಾಯಿತಿಗಳಿಗೆ ಮಾಡ್ತಾ ಇದೀವಿ ಬೇರೆ ಬೇರೆ ಕಡೆ ಎರಡೆರಡು ಪಂಚಾಯತಿ ಮಾಡಿದ್ರು ಕೂಡ ಇಲ್ಲಿ ನಾಲ್ಕು ಪಂಚಾಯತಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ ಇಲ್ಲಿ ನಮ್ಗೆಲ್ರಿಗೂ ಒಂದು ನಂಬಿಕೆ ಇದೆ ನಮ್ಮ ಸಹೋದರಿಯರು ಅಕ್ಕ ತಂಗಿಯರು ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತೀರ ಅಂತ ಹೇಳ್ಬಿಟ್ಟು ಅದರ ಜವಾಬ್ದಾರಿಯನ್ನು ಕೂಡ ನಾನು ನಮ್ಮ ಅಣ್ಣನಿಲ್ಲದೆ ಇರುವ ಪಕ್ಷ ಸಂದರ್ಭದಲ್ಲಿ ನಾನು ಇದನ್ನು ತೆಗೆದುಕೊಂಡು ನಿಮ್ಮ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅವರಿಗೆ ಒಂದು ಕಾಣಿಕೆಯಾಗಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ ಈ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನ ವಿವರವಾಗಿ ಸ್ವಲ್ಪ ಕೂಲಂಕುಷವಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ಹೇಳ್ತೀನಿ ದಯವಿಟ್ಟು ನೀವೆಲ್ಲರೂ ಗಮನಿಸಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ನೋಡಿ ಇದು ಒಂದು ಗೃಹದ ಒಂದು ಐದಾರು ಸಾವಿರ ಕಾರ್ಯಕ್ರಮ ಆಗಿರೋದ್ರಿಂದ ಇವಾಗ ಪ್ರಥಮವಾಗಿ ಇವತ್ತು ನಿಮ್ಗೆ ಒಂದು ಸೀರೆ ಮತ್ತು ಜಾಕೆ ಇದನ್ನ ಇಲ್ಲಿ ಇವತ್ತು ಕೊಡ್ತೀವಿ ಅದನ್ನ ಯಾಕೆ ಕೊಡ್ತಾ ಇದೀವಿ ಇವತ್ತು ಅಂದ್ರೆ ಅದನ್ನ ನೀವು ಒಲಿಸ್ಕೊಂಡು ಆ ಕಾರ್ಯಕ್ರಮಕ್ಕೆ ಬರುವಾಗ ನೀವು ಇದೇ ಬಟ್ಟೆಯಲ್ಲಿ ಬಂದಾಗ ನೀವು ನಮ್ಮ ನಾಯಕಿಯರು ಈ ಭಾಗದ ಈ ಕಾರ್ಯಕ್ರಮದ ರೂವಾರಿಗಳು ಅಂತ ನಮ್ಗೆ ಗುರುತಿಸಲು ಸಾಧ್ಯವಾಗುತ್ತದೆ ನಿಮ್ಗೆ ಪ್ರತ್ಯೇಕವಾದ ಜಾಗವನ್ನು ಮೀಸಲಿಡ್ತೇವೆ ಅದರ ಒಂದು ಡ್ರಾಯಿಂಗ್ ಸ್ವಲ್ಪ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗ ಒಂದು ಡ್ರಾಯಿಂಗ್ ಹಾಕೊಂಡಿದ್ದೀನಿ ಅದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಹೇಳ್ತೀನಿ ದಯವಿಟ್ಟು ಗಮನಿಸಬೇಕು ಈ ರೀತಿಯಾಗಿ ಒಂದು ಐನೂರು ಐನೂರು ಜನರಿಗೆ ಒಂದೊಂದು ಕಂಪಾರ್ಟ್ಮೆಂಟ್ ತರ ಮಾಡ್ತೀವಿ ಯಾರು ನಿಮ್ಮ ಬಳಿ ಬರೋದಕ್ಕಾಗಲ್ಲ ನೀವು ಹೋಗಿ ಬಾಕ್ಸ್ ಒಳಗಡೆ ಕೂತ್ಕೊಂಡಾಗ ನಿಮಗೆ ನೀವು ಏನು ಈ ಬಂದಿದ್ದೀರಲ್ಲ ಇವರಿಗೆಲ್ಲ ಪ್ರಥಮ ಲೈನ್ ಅಲ್ಲಿ ಇಲ್ಲಿ ಕೂಡ್ತೀವಿ ಪ್ರಥಮವಾಗಿ ನೀವು ಕೂತ್ಕೋಬೇಕು ನೀವು ಕರ್ಕೊಂಡ್ ಬಂದಿರೋರೆಲ್ಲ ನಿಮ್ಮ ಹಿಂದೆ ಕೂತ್ಕೊಳ್ತಾರೆ ನಿಮಗೆ ಆ ಭಾಗದಲ್ಲಿರೋ ಜನಗಳಿಗೆಲ್ಲ ಏನ್ ಸೀರೆ ಅರ್ಶಿಣ ಕುಂಕುಮ ಬಳೆ ತೆಂಗಿನಕಾಯಿ ಅದೆಲ್ಲ ಕೊಡ್ಬೇಕಾಗುತ್ತೋ ಅಲ್ಲೇ ನಿಮಗೆ ವ್ಯವಸ್ಥೆ ಮಾಡಿರ್ತೀವಿ ನೀವೇ ಅದನ್ನ ನಮ್ಮ ನಾಯಕರು ಒಬ್ರ ಇಬ್ರು ಬರ್ತಾರೆ ನಮ್ಮ ಮುಖ್ಯವಾಗಿ ನಮ್ಮ ಆದನಾರಾಯಣರಾವ್ ಶ್ರೀಮತಿ ಆದ ಶ್ರೀಮತಿ ಸುನಿತಮ್ಮ ಅವರು ಬರ್ತಾರೆ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ನೀವು ಬಂದ ಎಲ್ಲಾ ಮಹಿಳಾ ಮಣಿಗಳಿಗೂ ಕೊಡ್ಬೇಕಾಗುತ್ತೆ ಅದನ್ನ ನಾನು ಇದು ನಿಮ್ಮ ಜೊತೆಯಲ್ಲೇ ಕೂಲಂಕೋಶವಾಗಿ ಪರಿಶೀಲನೆ ಮಾಡ್ತೀವಿ ನಿಮಗೆ ಒಂದೊಂದು ಬಾಕ್ಸ್ ಅಲ್ಲಿ ಒಂದು ಐನೂರು ಜನ ಅಥವಾ ನಾನೂರು ಜನ ಕೂಡಿಸಿ ಅಲ್ಲೇ ಸೀರೆ ತೆಂಗಿನಕಾಯಿ ಎಲ್ಲಾನು ಇಟ್ಟಿರ್ತೀವಿ ನೀವು ಯಾರು ಸಿಗುತ್ತೋ ಯಾರು ಸಿಗಲ್ವೋ ಅನ್ನೋ ಉದ್ದೇಶ ಏನು ಇಟ್ಕೋಬೇಕಾಗಿಲ್ಲ ಎಲ್ರಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಏನೇನು ಬೇಕಾಗಿದೆ ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ತೆಂಗಿನಕಾಯಿಯಿಂದ ಹಿಡಿದು ಅರ್ಚನಾ ಕುಂಕುಮ ಬಟ್ಟೆ ಬಳೆ ಎಲ್ಲಾನು ಇರುತ್ತೆ ನೀವು ಪ್ರಥಮ ಲೈನ್ ಅಲ್ಲಿ ನೀವು ಕೂತ್ಕೋಬೇಕು ನೀವು ಬಂದಿರೋರೆಲ್ಲರೂ ಪ್ರಥಮ ಲೈನ್ ಅಲ್ಲಿ ಕೂತ್ಕೋಬೇಕು ನೀವು ಕರ್ಕೊಂಡ್ ಬಂದಿರೋರ್ನೆಲ್ಲ ನಿಮ್ ಹಿಂದಿನ ಲೈನ್ ಅಲ್ಲಿ ಕೂಡಿಸ್ತೀವಿ ನೀವು ಕಾರ್ಯಕ್ರಮ ನಮ್ಮ ಕಟ್ಟಡೆಲ್ಲ ಮಾತಾಡಿದ ಮೇಲೆ ಅವ್ರಿಗೆ ಕೊಡ್ಬೇಕಾಗಿರೋ ಎಲ್ಲವನ್ನು ನೀವು ನಮ್ಮ ನಾಯಕರ ಜೊತೆಲಿ ಹಂಚಬೇಕಾಗುತ್ತೆ ನಾನು ಬಂದು ನಿಮ್ ಜೊತೆಲಿ ಅದೆಲ್ಲಾನು ಆವತ್ತು ಅಲ್ಲಿದ್ದು ಎಲ್ಲಾನು ವ್ಯವಸ್ಥೆ ಮಾಡ್ತೀವಿ ಆಮೇಲೆ ಆ ಕಾರ್ಯಕ್ರಮಕ್ಕೆ ಬಂದ ದಿವ್ಸ ಕುಡಿಯೋದಕ್ಕೆ ನೀರು ಊಟದ ವ್ಯವಸ್ಥೆ ಆಮೇಲೆ ಒಂದು ಬಯಲು ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಒಂದು ಸೌಕರ್ಯಕ್ಕಾಗಿ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿರ್ತೇವೆ ಅದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಆಮೇಲೆ ಆವತ್ತೊಂದು ದಿವಸ ಕೆಲವರು ಪಾಟಿಮೆ ಅಂತ ಹೇಳಿದ್ರು ಪಾಡ್ಯಮಿ ಬಂದು ಹನ್ನೆರಡು ಇಪ್ಪತ್ತೊಂದು ನಿಮಿಷಕ್ಕೆ ಮುಗಿಯೋದೆ ನಾವು ಅರ್ಶಿನ ಕುಂಕುಮ ಕೊಡೋದು ಪಾಡ್ಯಮಿ ಮುಗಿದ ಮೇಲೆ ಕೊಡ್ತೀವಿ ಅದ್ರ ಬಗ್ಗೆ ನೀವು ಊರುಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ಪ್ರಶ್ನಿಸಿದ್ರೆ ತಿಳಿಸಬೇಕಾಗಿ ನಿಮ್ಗೆ ಮನವಿ ಮಾಡ್ಕೊಳ್ತೇನೆ ಆಮೇಲೆ ಪ್ರತಿಯೊಂದು ಗ್ರಾಮದ ನಮ್ಮ ನಾಯಕರು ಏನಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು ಆ ಊರಿನ ನಾಯಕರು ಮತ್ತು ನಿಮಗೆ ವಾಹನ ವ್ಯವಸ್ಥೆ ಬಗ್ಗೆ ತಿಳಿಸಿವಿ ಎಷ್ಟು ವಾಹನ ಬೇಕೋ ಆ ಊರಿಗೆ ಕಳಿಸ್ಕೊಡ್ತೀವಿ ಒಂದು ಮನೆಯಲ್ಲಿ ಇಬ್ರು ಮೂವರು ಎಷ್ಟು ಹೆಣ್ಣು ಮಕ್ಕಳು ಇದ್ರು ತಾಯಿ ಅಂದ್ರೂ ಅಕ್ಕ ತಂಗಿ ಇದ್ರೆ ಅವ್ರೆಲ್ರೂ ಬರ್ಬೋದು ಎಲ್ಲರೂ ಉಪಯೋಗಿಸ್ಕೋಬಹುದು ಇದರಲ್ಲಿ ಪಕ್ಷ ಭೇದವಿಲ್ಲ ಜಾತಿ ಭೇದವಿಲ್ಲ ಯಾವುದೇ ಇರುವುದಿಲ್ಲ ನೀವು ಎಲ್ಲರೂ ಬರ್ಬೇಕಾಗಿ ಬಂದು ನಮ್ಮ ಆದಿನಾರಾಯಣ ಅವರು ಏನು ಈ ಮಹತ್ವಾಕಾಂಕ್ಷಿಯ ದೀರ್ಘ ಸುಮ್ಲಿ ಭಾವ ಕಾರ್ಯಕ್ರಮ ನಡೆಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ ಅದ್ರ ಯಶಸ್ವಿಯಲ್ಲಿ ನೀವೇ ಮುಖ್ಯವಾಗಿ ಪಾಲ್ಗೊಂಡು ಅದನ್ನ ಯಶಸ್ವಿಗೊಳಿಸ್ಬೇಕಾಗಿ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ ಆ ದಿವಸ ಕೂಡ ನಾನು ನಿಮ್ಮಲ್ಲಿ ಇನ್ನೂ ವಿವರವಾಗಿ ಇವತ್ತೇನಾದರೂ ಮಿಸ್ ಹಾಕಿದ್ರು ಕೂಡ ಆವತ್ತು ಅಲ್ಲಿ ಕಾರ್ಯಕ್ರಮದಲ್ಲಿ ನಿಮಗೆ ಹೇಳಿ ನಾನು ನಿಮ್ಮ ಜೊತೆಯಲ್ಲೇ ಇರ್ತೀನಿ ಪ್ರತಿಯೊಂದು ಕಂಪಾರ್ಟ್ಮೆಂಟ್ಗೂ ನಾನು ಬಂದು ಅದು ಕ್ಲೋಸ್ ಮಾಡಿರೋದನ್ನು ಓಪನ್ ಮಾಡಿಸಿ ಅಲ್ಲಿಂದ ಕೊಡಿಸ್ತೀವಿ ಒಂದೊಂದು ಕಡೆನೇ ಕೊಡ್ತೀವಿ ನೀವು ಒಂದೊಂದು ಲೈನ್ ಅವ್ರು ನಿಪ್ಸಿ ಅವ್ರಿಗೆ ಕೊಟ್ಟು ಕಳಿಸ್ತಾ ಇರಬೇಕು ನೀವು ಕೊನೆಯಲ್ಲಿ ನೀವು ತಗೊಳ್ಳಿ ನಿಮ್ಗೂ ಇರುತ್ತೆ ಮತ್ತೆ ಅಲ್ಲಿ ಅರ್ಚನಾ ಕುಂಕುಮ ನಿಮ್ಗೂ ಇರುತ್ತೆ ಮುಗಿದ ಮೇಲೆ ಒಂದು ವೇಳೆ ಸಾಕಾಗದ ಐತೆ ನಮ್ಗೆ ಕಲ್ಸಿದ್ರೆ ಆ ಬಾಕ್ಸ್ ಒಳಗಡೆನೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ಉಳೀತು ನೀವದನ್ನ ಉಳಿಸ್ಕೊಂಡ್ ಬಂದು ನಮಗೆ ಕೊಡ್ಬೇಕಾಗುತ್ತೆ ಆ ರೀತಿ ಕಳಿಸಾದ ಮೇಲೆ ನೀವು ತಗೋಬೇಕು ನೀವು ಮೊದಲೇ ತಗೊಳ್ಳೋದು ಬೇಡ ನೀವು ಆ ಕರೆ ಆ ಬಾಕ್ಸ್ ಅಲ್ಲಿ ಇರೋ ಒಂದು ನಾನೂರ ಐನೂರು ಜನ ಏನಿರ್ತಾರೆ ಅವ್ರಿಗೆಲ್ಲ ಅರ್ಜಿನ ಕುಂಕುಮ ಕೊಟ್ಟಾದ್ಮೇಲೆ ನಿಮಗೂ ನೀವು ತಗೊಂಡು ನೀವು ಆಚೆ ಬರಬೇಕಾಗುತ್ತೆ ಆಮೇಲೆ ಬರೋದಕ್ಕೆ ಎಲ್ಲಂದ್ರೆ ದಾರಿ ಇಟ್ಟಿರಲ್ಲ ಒಂದೇ ದಾರಿ ಇಟ್ಟಿರ್ತೀವಿ ಆ ದಾರಿಯಲ್ಲಿ ಬರಬೇಕು ಹೋಗ್ಬೇಕು ಆಮೇಲೆ ನಿಮ್ಮ ಮಹಿಳೆಯರು ಇರೋದ್ರಿಂದ ಯಾರೋ ಗಂಡಸರಾಗ್ಲಿ ಬೇರೆಯವರಾಗಲಿ ನುಗ್ಗೋದಕ್ಕೆ ಅವಕಾಶ ಇರೋದಿಲ್ಲ ಸುತ್ತಲೂ ನಾವು ಬ್ಯಾರಿಕೇಡ್ ಹಾಕಿರ್ತೀವಿ ಒಂದು ಮನೆ ತರ ಕಟ್ಟಿರ್ತೀವಿ ಆ ಮನೆಯಲ್ಲಿ ನೀವು ನಾನೂರ ಐನೂರು ಜನ ಕೂಡಿಸ್ತೀವಿ ಅಲ್ಲಿ ಕೂತ್ಕೊಂಡು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೆಸೋಣ ಒಂದು ಬಂದವ್ರಿಗೂ ನೀವು ಹೆಂಗ್ ಮಾಡ್ಬೇಕು ಅಂದ್ರೆ ಸಿಸ್ತಾಗಿ ಒಂದೊಂದು ಕಡೆ ಕೂತ್ಕೊಂಡು ಒಂದೊಂದು ಲೈನ್ ಅವ್ರು ಎದ್ದು ಬಂದು ಇಪ್ಪತ್ತ್ ಇಪ್ಪತ್ತೈದು ಜನ ಒಂದು ಲೈನ್ ಇರುತ್ತೆ ಆ ಇಪ್ಪತ್ತೈದು ಜನ ಅವ್ರಿಗೆ ಅರ್ಶನಾ ಕುಂಕುಮ ಕೊಟ್ಟ ನೆಕ್ಸ್ಟ್ ಲೈನ್ ಅವ್ರನ್ನ ಕರೆದು ಕೊಟ್ಟು ನೀವು ಕಳಿಸಬೇಕು ಆ ಜವಾಬ್ದಾರಿ ನೀವೇ ತಗೋಬೇಕು ನಿಮ್ಮ ಜೊತೆಯಲ್ಲಿ ನಾವೆಲ್ಲಾನು ಇರ್ತೀವಿ ಆದ್ರೆ ಮುಖ್ಯ ಪಾತ್ರ ನೀವೇ ಪೋಷಿಸ್ಬೇಕಾಗುತ್ತೆ ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ಹೊಂದಿಸಿ ನಾನು ನಮಸ್ಕಾರ ಮಾಡಿ ಕರೆ ಮುಗಿಸ್ತೀನಿ ನನ್ನ ಮಾತು ಮುಗಿಸ್ತೀನಿ